ಎಲ್ಲೋ ಮಿಸ್ ಹೊಡ್ಯಾಕತ್ತೈತಿಲ್ಲ ಸಾವಕಾಶ ಇದ. ಹಾಡ ಹಾಡು ತಡಿ, ಇಷ್ಟ ಯಾಕ ಸಾವಕಾಶ ಮಾಡ.
ಅಯ್ಯ ಹಂಗ್ಯಾಕ ಉಬ್ಸಿ ನನಗ ಸಟ್ಟ ಆಗೋಲ್ಲ, ಒಳಗ ಹೋಗುಸ.
ಇದು ಹಂಗ ಉಬ್ಬಿಸ್ಕಾಸ್ ಹಿಂಗ ಹೊಡಿತೀವಿ ನಾವು.
ಹಂಗ ಉಬ್ಬಿಸ್ತಾರ್ದ ಗಾಂವ್ ಆಗೋಲ್ಲ ನನಗ.
ನಾವ್ ಹಂಗ ಉಬ್ಬಿಸ್ ಹೊಡ್ಯಾವ್ರ ನೋಡ.
ಏನದ್ ಹೊಡಿದು, ಏನದ್ ಹೊಡಿದು?
ಆ ಅಲ್ಲಿ ನಿಂತು ನೋಡ ಹೆಂಗ್ ಹೊಡೆದ್ ತೋರಿಸ್ತೀವಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಹೋದರ ನಿವೃತ್ತಿ ಮಾಡ್ತಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಮಾಡತೀನಿ ನೆಟ್ಟಗ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ.
ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ, ಕನಸಿನಾಗ ಕರದಂಗಕ್ಕೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹಾದರ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹಾದರ ಮಾಡಲಿ ಸಂಸಾರ, ಹುಟ್ಟಿದ ಊರಿಗೆ ಹಾದರ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಮಾಡ ನಟ್ಟದ ಸಂಸಾರ.
ಮಾಮ, ಓಯ್ ಮಾಮ, ನೀ ಇಚ್ಚೆ ಕುಡಿ ಬಾನಿ.
ಬುಲ್ ಬುಲ್ ಟೆಲ್ ಮೀ. ಇಚ್ಚಿನೂ ಕೊಡಂಗಿಲ್ಲ, ಅದು ಕೊಡಂಗಿಲ್ಲ, ಇದು ಇಲ್ಲಿ ಇಲ್ಲಿ ಎಲ್ಲ ಐತಿ ಇಲ್ಲಿ.
ಏ ಬಾ, ಮೈಕ ನನಗಟ್ಟ ಗಾಂವ್ ಹಾಕತ್ತಾರ, ಈ ಕಡೆ ಬಾನಿ.
ಸ್ವಲ್ಪ ಮ್ಯಾಗ್ ಮಾಡ್ತೀನಿ ತಡಿಲ್ಲ.
ಏ ಮ್ಯಾಗ ಮಾಡ್ಬಾರ್ದು, ಮುರ್ದಿತ್ತಿ, ಈ ಕಡೆ ಬಾ. ಮೊದ್ಲ ಮುಂದ ಕೂತ ನಮ್ಮ ಮಾಸ್ತರ್.
ಕರೆಕ್ಟ್ ಕರೆಕ್ಟ್ ಸೈಜ್ ಆಕೈತೆ ಅನ್ನಾಗತ್ತೀನಿ ನಾ.
ನನಗ ಗಾಂವ್ ಆಗೋಲ್ಲಲ್ಲ, ನೀ ಈಚೆ ಕುಡಿತೇ ಇಲ್ಲ?
ನಿಂದಕ್ ಆಗ್ಲಿಲ್ಲ ಅಂದ್ರೆ ನಮಗ್ ಫರಕ್ ಬೀಳುದಿಲ್ಲ. ನಾವು ಹಿಂಗ ಮ್ಯಾಗ ಎತ್ತಿ ಬಿಡ್ತೀವಿ ಬಡಿತೀವಿ, ಎಲ್ಲ ಐತಿ.
ಬಿಸುಕಲ್ ಐತೇನ್ರಿ? ಒಳಗ ಬರೀ ಒಳಕಲ್ಲ ಐತಿ.
ಯಾವ್ದ್ ಬೇಕು ಹೇಳ.
ಸದ್ಯಕ್ಕ ಅದ ಮಕ್ಕೊಂಡೈತಿ.
ಮಕ್ಕೊಳ್ಳೋದಿಲ್ಲ ಅದ. Twenty four into seven A T M ಇದ್ದಂಗ ಅದ.
ಹೌದನ?
ಹೌದ.
ಹಂಗಿದ್ರೆ ಯಪ್ಪ
ಎಷ್ಟು ಎಬಸ್ ಎಬಸ್
ಮಾಸ್ತರ್, ನೀ ಮೈಕ್ ಮುಟ್ಟಿದ್ದೀನಿ ಲವ್ವರ ಮೇಲೆ ಆಣೈತಿತ್ತ. ನಮಸ್ತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ ಏನ್ ನೀ ಎಬಸ
ಅಲ್ಲೇನ್ ನೋಡ್ತಿ?
ಇಲ್ಲಿ ನೋಡ.
ಎಲ್ಲಿ?
ಇಲ್ಲಿ ನೋಡು,
ಏನಲ್ಲ ಇಲ್ಲಿ ಅದಾನ ನಿನಲ್ಲ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರು?
ಅಬ್ಬಸ್ ಗಪ್ರ.
ಇಲ್ಲಿ ನೋಡು.
ಅಳತಿ ಯಾಕ ಗಸಿ ದಾಟಾಗ ತಿಳಿಲಿಲ್ಲೇನ ಮದ್ವಿಯಾದಾಗ. ಅಳತಿ ಯಾಕ ಗಸಿ ದಾಟಾಗ ತಿಳಿಲಿಲ್ಲೇನ ಮದುವೆಯಾದಾಗ. ಗೆಳತಿ ಮರತಿ ನನ್ನ ಹಾಳಗಳಿಗ್ಯಾಗ, ನನ್ನ ಮರತ ಹೆಂಗಿರ್ತಿ ಈ ಹಾಳ ಊರಾಗ. ಹೆಂಗರ ಇರತಿ ಗಂಡನ ಮನಿಯಾಗ.
ಮಾಮ ಅದ ಹಂಗಲ್ಲ, ನಾ ಹಾಡ್ತೀನಿ ಕೇಳ. ಎಬಸ್ಲೆ
ಯವಸ್ಸೆ
ಲವ್ವಾತೋ
ಮತ್ತೆ
ಲಪಡಾತೋ
ಮತ್ತೇನಾಯ್ತು?
ಮಣ್ಣಿ ಉಂದ ಮದುವೆ ಆತೋ,
ಆಹಾ,
ಕೈ ಮುಗಿತನ ಮದುವೆಗೆ ಬಾರೋ ಅನತಿತ್ತೋ. ಲವ್ವಾತೋ ಲಪಡಾತೋ ಮಣ್ಣಿ ಅವನ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅನತಿತ್ತೋ. ಸಾಕಾತೋ ಕಾಪಾತೋ ಹೆಂಗ ಮರೆಯುವುದು ತಿಳಿವಾತೋ, ನಾವಾಡಿದ ಜಾಗ ಮಾತೋ. ನೀ ಎಲ್ಲಿ ನಾ ಎಲ್ಲಿ ಕೊರಗುವುದಾದೋ ಮನದಲ್ಲಿ, ನಾವಾಡಿದ ಜಾಗ ಗೆದ್ದಿ ಖಾಲಿ.
ಬಾಲೆ ಬಿಟ್ಟ ಬರತಿ ಯಾಕ, ಕುಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಜಾತ್ರೆಗೆ ಬಂದ, ಜಗಳ ಹಚ್ಚ ಬ್ಯಾಡ ಜಾತ್ರೆಗೆ ಬಂದ.
ಆಹಾ ಓಹೋ ಹೌದು ಮಾಸ್ತರ ಮಾಸ್ತರ ಹುಡುಗ ಫುಲ್ಲ ತಿಂಡಿಗೆ ನೀ ಅಸಹ್ಯ ಮಾಡ್ಬೇಡ, ಸುಮ್ ಕೊಡ್ರ ಮಾಮ.
ತಿಂಡಿ ಎಲ್ಲ ಟ್ವೆಂಟಿ ಫೋರ್ ಇಂಟು
ಅದನ್ನ ಹೊತ್ತೇರ್ಕೊಡ್ದ ಮಣಗಸಲೆಲ್ಲ. ಅಲ್ಲ ಅಲ್ಲ ನೋಡೋಣ, ಐದ್ ನಿಮಿಷ ಅಷ್ಟೇ ಅದು, ಆಮೇಲೆ ಹಿಂಗ ಜೋತಾಡ್ತೈತಿ ಅದು.
ಇದು ಹಿಂಗೆ ಇದೆ. ಜೈ ಸನ್ನಿ ಲಿಯೋನಿ ಇದು
ಮಾಮ ಕೇಳಲ್ಲಿ ಅಬಸ್ತೀನ.
ಯಬಸ್
ಸತ್ತಾಗ ಚುರುಮುರಿ ಹಾರಸ, ಭಜನಾದ ಮ್ಯಾಲ ತರಸ, ಬರಿ ಮೋಸ ಬರಿ ಮೋಸ, ಮನ ಕೊಟ್ಟ ಋಣದ ತಿರಸ, ಹೆಂಡತಿಗಿ ಹಾಕಿ ಹಾಸ. ಓ ಪ್ರೀತಿನ ದೊಡ್ಡ ಮೋಸ, ನಂಬಿಸಿ ಕೊಟ್ಟು ತ್ರಾಸ.
ಮಾಸ್ತರ ಬೆಕ್ಕದಾಗಲಿ
ಆಹಾ,
ಬೆಂಕಿ ಹತ್ತಲಿ,
ಹೌದು.
ಬೆಂಕಿ
ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ, ನಾದಿನಿ ಔಘಡ, ನಾದಿನಿ ಔಘಡ, ಹುಡುಗಿ ಅದಿಯ ಮೂರ ಮಳ ಹತ್ತಿತ್ತ ನೋಡ ನಿಂದ ತಳ, ಹುಡುಗಿ ಅದಿಯ ಮೂರ ಮಳ ಹತ್ತಿತ್ತ ನೋಡ ನಿಂದ ತಳ.
ನಿನಗೇನ್ ನಾಚಿಕೆನೇ ಇಲ್ಲಪ್ಪ ಜನಮ ಜನಮ.
ಒಟ್ಟ ಇಲ್ಲ
ನನಗ ಮೂರು ಮಳ ಗಿಡ್ಡಿ ಅಂದ್ರ ನನಗ ಆಗಿ ಬರಲ್ಲ.
ನಮಗ ಅವ ಅಂದ್ರೆ ಬಹಳ ಹುರುಪಿ ಬರ್ತೀವಿ ನಾವು.
ಅದನ್ನ ಇದ್ದಾರಿಗೆ ನಾವು ಕುರ್ಸಾಲೆ ನನಗೆ ಯಾಕಂತಿ?
ಇಲ್ಲಾರ್ದವ್ರಿಗೆ ಅಂದ್ಗೆ ಶವ ಮಾಡ್ಕೋತೀವಿ ನಾವು.
ಅಂದ್ರ ನಿನ್ನ ಬಾಯಿಲೆ ಬತ್ತ ನಾ ಗಿಡ್ಡಿಲ್ಲಲ್ಲ.
ಜಗ್ಗಿ ಬಡಿ ಜಗದ ಗುರು,
ಯಬಶ್ ಬಡ್ಡಿ ದುಪ್ಪತ್ತ ಬಸ್ಸು
ಎತ್ತೆತ್ತಿ ಬಡಿ ಗುರು ಶಂಕರ.
ಎತ್ತೆತ್ತಿ ಬಡಿ ಯಾರು ಅದಿರನಪ್ಪ?
ಬ್ಯಾಡ್ ಬಾಯ್ ಮಾಯಿ ಇಲ್ಲಿ ನಿಂತ ನೋಡಿಲ್ಲಿ, ಯಾಕೆ ಅಲ್ಯಾಕ ಇಲ್ಲಿ ನೋಡ,
ಗಪ್ ಗಪ್ ಎಲ್ಲಿ
ಇಲ್ಲಿ
ಒಂದ್ ಕೈ ಎಲ್ಲಿ?
ಇನ್ನ ಒಂದ್ ತೋರ್ಸ್ಲೇನ?
ಎಲ್ಲಿ ನೋಡ,
ಇಲ್ಲಿ
ನನ್ನ
ಎಲ್ಲಿ ನೋಡ,
ಇಲ್ಲಿ ಇಲ್ಲಿ
ಎಲ್ಲಿ? ಒಂದ್ ಕೈಲೇ ಮಾಡ, ಒಂದ್ ಕೈಲೇ ತೋರಿಸ್
ಅಲ್ಲೇ ನೋಡ್ತಿ.
ಸಾಕಾತ.
ಸಾಕ್, ನನಗ ಆಗಂಗಿಲ್ಲ.
ನನಗೂ ಆಗುದಿಲ್ಲ.
ನೀ ಒಂದ್ ಕೈಲೇ ತೋರಿಸ್.
ನೀ ಮುಂಜಾನೆ ಮಟ್ಟ ಏನ್ ಮಾಡ್ತಿ ಮಾಡ, ಸಾಕು ಮಾಡಿ ಹೋಗ್ಬಿಡು.
ಮುಂಜಾನೆ ಹಿಂಗನ ತಿಂಡಿಗೆ ಬೀಳಿಸ್ಬೇಡ.
ಹಂಗ ನೋಡ. ಅರೇ ಬಾಬಾ, ये क्या फिगर है रे, टिंडी बोलती रे मेरे को.
ನಾ ತಿಂಡಿಗೆ ಬೀನಿ, ನಾ ಫಿಗರ್ ಅದೀನಿ ಅಂತ ಶಿರೋಳದಿಂದ ಕರ್ಸ್ಯಾರ. ನೀನು ಕೂಡ ಮಾಡಾಕ್
इसका टिंडी के बाजू में हमारा गिंडी नहीं बजाती, तेरा गिंडी बजा के इधर से भेज देते हैं हम लोग.
ಹಿಂದಿಗಿರ ಹುಟ್ಟೇನ?
ಆ ಕನ್ನಡ ನೀನು ಕಲ್ಸಿಲ್ಲ ಯಾರು?
ಹಿಂದಿಗೆ ಹುಟ್ಟಿ ಕನ್ನಡ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಾವು ಕನ್ನಡನೂ ಮಾತಾಡ್ತೀವಿ, ಇಂಗ್ಲೀಷ್ನು ಮಾತಾಡ್ತೀವಿ, ಹಿಂದಿನೂ ಮಾತಾಡ್ತೀವಿ. ಯಾಕೆ ಹೇಳ? ಸನ್ನಿ ಲಿಯೋನ್ ಫ್ಯಾನ್ ಕೇಳಿಲ್ಲ ಸೌಂಡ್.
ಮುಂದೆ ಕೂತದ ನಾಲ್ಕು ಅದಾವ ಬಿಡು. ಏನ್ ಸೌಂಡ್
ಏನು ಕೇಳ್ತಿ? ನಾಕ್ ಯಾಕ ಎಲ್ಲ ಎಬಸ್ ಎಬಸ್ ಎಬಸ್.
ಎಬಸ್ಲೆ ಗಪ್ ನಾನೇ ಎಬಸ್ತೀನಿ, ನಾ ಎಬಸ್ತೀನಿ ಮಾಸ್ತರ್. ನೀ ಒಟ್ಟ ತ್ರಾಸ್ ತಗೋಬೇಡ, ಸೈಲೆಂಟ್ ಕೂತ್ ಬಿಡು. ನೀ ಒತ್ತಿರುತ್ತಾನ, ನಾನು ಎಬಸ್ತೀನಿ.
ಮಾಸ್ತರ ನೀ ಯಾಕೆ ಹೇಳ್ತೀನಿ?
ವಾ
ನಾ ಅದೀನಿ, ಟೆನ್ಷನ್ ತಗೋಬೇಡ ನೀ, ಟೆನ್ಷನ್ ತಗೊಳಕ್ ಹೋಗ್ಬೇಡ ನೀ.
ಹ್ಮ್ ಆ ಒದಲ್ಲ ಅವಂದ್ ಮಕ್ಕತ್ತದ್ರ ನಿಂದ ಬಾಡಿಗೆ ಕೊಡಕ್ಕೆ ಅವಂಗ. ಇಲ್ಲಿ ಕೇಳ.
ಸಿಕ್ಕಿಲಿಕ್ಕಿ ಆ ಕಡೆನೂ ಇಲ್ಲಿ ಬಂದಾಳ ಇವತ್ತ.
ಅಯ್ಯಯ್ಯ, ನೀನು ಯಾರನ್ನ ಹೇಳಿ ಕೇಳಿ ನೋಡಿ ಮಾತಾಡಿದಿರ್ಬೇಕು.
ಅಲ್ಲ,
ನಾ ಪಕ್ಕ ಶಿರೋಳ ಜವಾರಿ ಪೀಸ್ ಅದೀನಿ.
ನಾವ್ ಹಿಂಗ ನೋಡು ಮಾತಾಡ್ತೀವಿ, ಹಿಂಗ ನೋಡು ಮಾತಾಡ್ತೀವಿ, ಎಲ್ಲ ನಮ್ದು. ಸಿಕ್ಸ್ ಪ್ಯಾಕ್ ತೋರ್ಸ್ಲೇನ?
ಅದನ್ನ ಅಲ್ಲೇ ಇಟ್ಕೊನಿ.
ಸಿಕ್ಸ್ ಪ್ಯಾಕ್ ತೋರ್ಸ್ಲೇನ?
ನಿನ್ನಂತ ದೋಸೆ ಹತ್ತು ನೋಡ್ತೀನಿ, ಅಲ್ಲೇ ಇಟ್ಕೊನಿ.
ಅರೇ ಹತ್ತು ನೋಡುದು ಬ್ಯಾರೆ, ಇದು ಒಂದ ಸಾಕ್ ನಿನಗೆ.
ಹ್ಮ್ ತೋರ್ಸೇ ಬಿಡು, ನೋಡಿ ಬಿಡ್ತೀನಿ.
ಗಾಯಬ
ಏಸರಾಗೈತಿ ಆ ಅಂದ್ರ ಎಟ್ ತುಂಬೈತಿ ಸಿಸ್ಪೆಕ್ ಎಲ್ಲಿದಾವ ಅಣ್ಣೆ.
ಏನ ತುಂಬುದು ಇಲ್ಲೆಲ್ಲದ ಟಾಂಕಿ ಒಳಗ.
ನಂದೇನು ಏ ಗಪ್ರ, ನಂದಿನ್ನು ಸಪಾಟ್ ಐತಿ,
ಸಪಾಟಿ ಇದ್ರು ಟಾಂಕಿ ಮಾಡ್ಬಿಡ್ತೀವಿ ನಮ್ ಕೈಯಾಗ. ಎರಡು ನಿಮಿಷ ಒಳಗ ಟಾಂಕಿ ಆಗೈತಿ. ಈಗ ಇನ್ನ ಒಂದ್ ತಾಸ್ ಸಿಕ್ತಂದ್ರ ಕ್ಲಾಸ್ ತುಂಬಾ ಬಿಡ್ತೈತಿ.
ನಿನ್ನಂಗ ಬಾತಿಲ್ಲ. ಇಲ್ಲಿ ಕೇಳ, ನನ್ನ ಮಾತಾಡಕರ ಬಿಡು, ವಾಪ ಹರ್ಕೋತಿಲ್ಲ.
ನಾವ್ ಹರ್ಕೊಳಕ ಬಂದಿದ್ದಿಲ್ಲಿ, ನೀ ಏನ್ ಹರ್ಕೋತಿ ಅದ?
ಏನ ಗಂಟದ ನರ್ರ ಬಿಡಿಸಿ ಹೇಳ, ಮುಂದೆ ಕೂತದ ಅಡಮಟ್ಟದ ತಪ್ಪು ತಿಳ್ಕೊತಾವ.
ನಾವು ಗಂಟಲ್ಲ ನರಾನ ಬಿಡಿಸ ಕೇಳೋನು ಹಿಂಗ ಹೇಳ ಅವ್ರ ನಿನಗತೇನ ಹಿಂಗ ಹಿಂಗ
ಹೆಂಗ ಹೆಂಗ ಈ ತನಕ ಹೊತ್ತಿರ್ಗೊಡ್ದು ಇದು ಮುರಿಸ್ಕೊಂಡು ಹೋಗತ್ ನನ್ನ ಕೈಯಾಗ.
ಮುರ್ಸ್ಕೊಂಡ್ ಹೋಗೋದಲ್ಲ, ಪೂರಾ ಹಾಳಾಗ್ ಹೋಗ್ಲಿ, ನಡಿತೈತ್ ನಮಗೆ.
ಹ್ಮ್ ನೋಡೋಣ, ನೋಡ್ತೇನು ನೋಡ.
ಆ ನೋಡ್ತೇನೆ ಇಲ್ಲಿ ನೋಡ,
ಮತ್ತ ನಾ ತೋರಿಸ್ಬಾರ, ತೋರಿಸಿ ನೀವು ಮುಗಲಕ
ತೋರ್ಸ ತೋರ್ಸ.
ಹೇ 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 ಹೇ.
ಬಸ್ ಬಸ್
ಓ
ಏನ ಚಂದ ಜಾಡಸ್ತೀರಿ.
ಏನ್ ಜಾಡತಿ ಸುಮ್ ಕೊಡ್ರ ಮರ್ರೆ, ಮಂದಿ ಯಾವ ಹುರುಪಿಲ್ಲ ಇಲ್ಲಿ, ನನಗೂ ಹೇಳುವಲ್ತು.
ನಾ ಹೋಗಿ ಬರ್ತನವ ಇನ್ನ.
ಹೇಳಾಕ್ ಬಿಟ್ರೆ ಹೇಳ್ತೈತಿ.
ಏನ ಚಂದ ಜಾಡಸ್ತೀರಿ.
ಏನ್ ಮಾತಾಡ್ತಾನೋ ಮರ್ರೆ ಇವ್ನು.
ನಾವ್ ಹಂಗಾದಿವ್ಲೇ, ನಿನಗ್ ಗೊತ್ತಿಲ್ಲ ನನ್ನ ಬಗ್ಗೆ.
ಎದ್ದದ ಮಾತಾಡ್ತೇ ನೋಡು, ನಿಂದ ನೀರ್ ಎಟ್ಟೈತಿ ತಿಳಿತೈತಿ.
ಇರ್ಲಾರ್ದು ಇದ್ದದ್ದು ಮಾತಾಡ ಹಿಂಗಾಗಿ ನಾವ.
ತಡಿ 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 ತಡಿ.
ತಡಿ ಏನ ತಡಿ.
ಗದ್ದಲದಾಗ ಬಂದು ಸಿಕ್ಕಿದೆ ಮಾಮ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲದಾಗ ಬಂದು ಸಿಕ್ಕಿದೆ ಮಾವ, ಆಗುದು ಮೈ ಕೈ ನೋವ. ಮಾಮ ತಡ್ಕೊಳ್ಳಬೇಕೀಗ ನೋವ.
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸರಗ ಒಗದಾಳ, ಕಣ್ಣನ ಗುಮಸಿ ತಗದಾಳ, ನೋಡಿ ನಗತಾಳ, ನನ್ನ ನೋಡಿ ಹಿಂಗಿ ಹುಬ್ಬ ಹರಿಶಾಳ, ಮಬ್ಬನ ನಗಿಡಿಸಾಳ, ಮಬ್ಬನ ನಗಿಡಿಸಾಳ.
ಹತ್ತೈತಿ ತಂಡಿ ಬಿಚೋನಿನ ಗುಂಡಿ, ಭಯಗ ಇಡತಿನ ಉಂಡಿ, ಎಷ್ಟ ಮಾಮ ನಿನ ತೆಂಡೆ. ಹತ್ತೈತಿ ತಂಡಿ ಬಿಚೋನಿನ ಗುಂಡಿ, ಭಯಗ ಇಡತೇನ ಉಂಡಿ, ಎಷ್ಟ ಮಾಮ ನಿನ ತೆಂಡೆ.
ಹಸಗಿ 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 ನೀ ಹಸ ಹಸಗಿ, ತೆಳಗಿಂದ ತೆಳಗ ಮ್ಯಾಗಿಂದ ಮ್ಯಾಗ ಅನ್ನತೈತೆ ಜೀವ, ಕೆಳಗಿಂದ ತೆಳಗ ಮ್ಯಾಗಿಂದ ಮ್ಯಾಗ ಅನ್ನತೈತೆ ಜೀವ. ಕುಂತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ, ಕಣ್ಣಿನಲ್ಲಿ ಕಣ್ಣಿನಲ್ಲಿ ಕೊಲ್ತಾಳಲ್ಲಪ್ಪೋ, ಕೊಲ್ತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ, ಕಣ್ಣಿನಲ್ಲಿ ಕಣ್ಣಿನಲ್ಲಿ ಕೊಲ್ತಾಳಲ್ಲಪ್ಪೋ. ಹಿಂಗು ಇಲ್ಲದೇನೆ ಕೊಚ್ಚುತ್ತಾಳಪ್ಪೋ, ಇಲ್ಲದೇನೆ ಗಿಚ್ಚುತ್ತಾಳಪ್ಪೋ. ಆಟ ಆಡೋಕೆ ಬಂದವಳು ಈಗ ಪಾಠ ಮಾಡ್ಯಾಳಪ್ಪೋ, ಆಟ ಆಡೋಕೆ ಬಂದವಳು ಈಗ ಪಾಠ ಮಾಡ್ಯಾಳಪ್ಪೋ.
ಬಾಜುದಾರ ನೋಡ ಜರ ಹಣಿಕ್ಯಾಕ ಗುಮ್ಮಾಕತ್ತಾರ.
ಯಾರಿಗ ನಿನಗ?
ನೆನಗೊನ್ನೆ ನಾವು ನೀ ಹರ್ಕೊಳತ್ತಿಲ್ಲ, ಅದಕ್ಕೆ ನಿನಗ ಗುಮ್ಮ.
ನಾವ್ ಹರ್ಕೋತೀವಿ, ಅವ್ರೇನ್ ಗುಮ್ಮಾರ ಹಂಗ ಗುಮ್ತಾರ ಅವ್ರು.
ಯಪ್ಪ ಎಟ್ಟ ಮಂದಿ ಬಂದ್ ಪಾಳೆ ಕಚ್ಚಿ ಗುಮ್ರಿ ಅಪ್ಪ, ಅವು ಬಿಡೋದಿಲ್ಲತ್ತೆ.
ಅವ್ರದು ಎದ್ದಿರ್ಬೇಕಾದ ಗುಮ್ಮಾಕತ್ತಾರ, ಅವ್ರದು ಎದ್ದಿರ್ಬೇಕ.
ಬರ್ರಿ, ಯಾರ್ಯಾರ್ದೈತಿ ಗುಮ್ಮು ಬರ್ರಿ. ಅವ್ನು ನಾ ಗುಮ್ಮಿಸ್ ನಾ ಗುಮ್ ಏಯ್ ನಾ ಗುಮ್ಮಿಸ್ಕೊಳ್ದು ಅಲ್ಲಪ್ಪ, ನಾ ಸುಮ್ ನಿಂದಿರ್ತೀನಿ.
ಹ್ಮ್ ನಿಂತ್ ಬಿಡ್ರಿ ಆ ಕಡೆ ಬಗ್ಗೆ ಸಾಲಾಗಿ. ನೀ ಸುಮ್ಮನೆ ನಿಂದ್ರದ್ರ ನಮ್ದು ಹೆಂಗ ಮತ್ತ?
ಈಗ ಏನ ಮಾತಾಡ್ತೀವಿ ಹಂಗ ಓದು ಓದು.
ಮತ್ ಚಾಲು ಮಾಡಲ್ಲ ನೀನ.
ಮತ್ತೇನ್ರಿ ಸೇವಂತಿ ಅವರ, ದಾರಿ ಮ್ಯಾಲ ನಿಂತು ಯಾರ ಹಾದಿ ಕಾಯಕತ್ತೀರಿ?
ಯಾರ ಹಾದಿ ಯಾಕ ಕಾಯಿದು ಸಂಜು ಬೀಸ್ಕೊಂಡು ಹೋಗಾಕ ಬಂದಿದ್ದೆ ನಾನು ಬುಟ್ಟಿ.
ಈ ಕಡೆ ಬಾ, ಈ ಕಡೆ ಬೀಸ್ಕೊಂಡು ಹೋಗಾಕ್ ಬಂದಿ ಏನ? ಗಜ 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 ಕುಟ್ಟಿಸ್ಕೊಂಡು ಹೋಗಾಕ್ ಬಂದಿ ಆ ಹುಡ್ಗಿ?
ಯಾರು ಈ ಊರಾಗ ಗಂಡಸರು ಕೇಳೋರ್ ಅದಿರಿಲ್ಲ,
ಕೇಳಿ ಕೇಳಿ.
ವಿಡಿಯೋ ಮಾಡೋರ್ ಅದಾರ, ಕುಟ್ಟಿಸ್ಕೊಂಡು ಹೋಗುದು ಕೇಳೋರ್ ಇಲ್ಲಿ ಇಲ್ಲಿ ಯಾರು ಗಣಮಕ್ಳು. ಏ ಏನದು ಕುಟ್ಟಿಸ್ಕೊಂಡು ಹೋಗುದ?
ಅದಲ್ಲೇ ಹುಡುಗಿ, ಮೂರ್ ಇಂಚಿನ ಪದಕದ ಮ್ಯಾಲೆ ಸ್ವಲ್ಪ ಬಿದ್ರ ಪಕ್ಕ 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 ಅಂತ ಉರಿತಲ್ಲೇ ಹುಡುಗಿ, ಖಾರ ಲೇ ಹುಡುಗಿ ಖಾರ. ಮತ್ತ ನೀ ಏನಾರ ಗಜ ಗಜ ಕುಟ್ಟಿಸ್ಕೋಬೇಕಂತ ಮಾಡಿ ಏನ?
ಮತ್ತೇನು ಕುಟ್ಟಿಸ್ಕೊತಾರಂತ ಮಾಡಿದೆ ಮಸೂತೆಗಿನ ಮುಲ್ಲ ಅಂದಂಗ ನೀ ಯಾಕ ಬಂದಿ?
ನಾ ಬರ್ಬಾರ್ದಿತ್ತೇನ ನನ್ನ ಬಂಗಾರಿ? ಆ ಮಗ ಸಂಜಾನ್ ಗಿಣ್ಯಾಗ ಮೂರ್ ದಿವ್ಸ ಆತ್ಲಿ ಗೊಂಜಾಳ ಇಟ್ಟ, ಹೋರಿಗೆ ನುಚ್ಚಿರ್ಲಾರ್ದ ಹುಚ್ಚಿಡ್ದಂಗ ಆಗೈತ್ಲೆ ಹುಡ್ಗಿ, ಹುಚ್ಚಿಡ್ದಂಗ ಆಗೈತಿ. ಮತ್ತ ಅದಕ್ಕ ಗಿರಣಿಗೆ ಬಂದಿನ ಹುಡುಗಿ, ಅಷ್ಟೊಳಗ ನೀ ಭೇಟಿ ಆದಿ ನೋಡ.
ಅಲ್ಲ, ನಾನು ಕಂಡ್ರೆ ನಿನಗ ಅಷ್ಟ್ಯಾಕ ಪ್ರೀತಿ? ಬರೇ ನಾ ಎಲ್ಲಿ ಇರ್ತಾನ ಅಲ್ಲೇ ಬರ್ತಿಲ್ಲ ಯಾಕ?
ನಾ ಬರ್ಲಾರ್ದಿನ ನಮ್ಮ ಬಚ್ಚ ಮಕ್ಳಸ್ಲಿ ನಾ ಅವ್ ಹಿಂದು ನೋಡಂಗಿಲ್ಲ ಮುಂದು ನೋಡಂಗಿಲ್ಲ, ಸೀದಾನ ನೋಡ್ತಾನವ. ಏ ಹುಡುಗಿ, ನೀನ್ ಹಿಂದಿನ ಬರ್ಲಾರ್ದ ಏನ್ ಮುಂದ್ ಮುಂದ್ ಬರ್ಲೇನ? ನೀ ಸಣ್ಣಾಗಿದ್ದಾಗಿಂತ್ರ ನಿನ್ ಕೂಡ ಸಾಲಿ ಕಲತ ನೀನ್ ಸೋಪಾನ ಪೌಡ್ರಲಿ ಗಸ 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 ತಿಕ್ಕಿ ಸಾಲ್ಯಾಗ ಯಾರಾದ್ರ ಹುಡುಗರು ನಿನ್ನ ಚಡ್ಡಿ ಜಗ್ಗಿದ್ರ ಅವ್ರ ಗೆಡ್ಡಿಗೆ ಆಡ್ ಬಿಗಿದ್ಗ ಶಿಷ್ಯಪ್ಪಾಗ ಮನೆ ಕರ್ಕೊಂಡ್ ಬರ್ತಿದ್ದಲ್ಲೇ ಹುಡುಗಿ, ಯಾಕೆ ಗೊತ್ತೇನ?
ಯಾಕ ಮಾಡಿದಿ?
ನಿನ್ನ ಮದ್ವಿ ಮಾಡ್ಕೊಳಕ.
ನನ್ನ ಮದುವೆ ಮಾಡ್ಕೊಳಕ? ಲೇ ಕುರ್ಸಾಲೆ, ನಾನಿನ್ನ ಮದುವೆ ಆಗುದಿಲ್ಲ. ಅಲ್ಲ, ಸಣ್ಣಾಗಿರ್ತ ಸಾಲೆ ಸುದ್ದಿ ಹೇಳಿ ಲಗ್ನ ಹಾಕ ಅಂತ ಮಾಡ್ಯೇನು ಕುರ್ಸಾಲೆ, ಹಳಿ ಕುರ್ಸಾಲೆ.
ಮದ್ವಿ ಆಗ್ಲಿಲ್ಲ ಅಂದ್ರೆ ಏನಾತ ಹುಡುಗಿ, ರಿಜಿಸ್ಟರ್ ಮ್ಯಾರೇಜಾರ ಮಾಡ್ಕೊಳುಂಬಾ.
ಮ್ಯಾರೇಜ್ ಅಲ್ಲ, ನಿನ್ನ ಮದುವೆನೂ ಬೇಡ ನನಗ. ಸರಿ ದಾರಿ ಬಿಡೆ.
ಹೋಗ್ಬೇಡ ತಡಿಲೇ ನನ್ನ ತಡಿಯ ತಡಿ, ಹೋಗ್ಬೇಡ ತಡಿಲೇ ನನ್ನ ಹುಬ್ಬಳ್ಳಿ ಹೂವ.
ಸರಿಯಾ ಹೋಗಿನ. ನಾವ್ ಅಲ್ಲೇ ಹೋಗಿನ. ನಾ ಹುಬ್ಬಳ್ಳಿಕೆಲ್ಲ.
ನಿನಗ ನೋಡಿದ್ರ ನನಗ ಹೆಂಗೆಂಗೋ ಆಕೈತಿ.
ನನಗ ನೋಡಿದ್ರೆ ನಿನಗೆ ಹೆಂಗ್ ಹೆಂಗ್ ಆಕೈತಿ?
ಹೆಂಗ ಆಕೈತಂದ್ರ ಏನ್ ಹೇಳ ಹುಡುಗಿ, ಇಂತ ತಂಪ ತಂಪ ತಂಡ್ಯಾಗ ಹಿಂದ ಕರ್ಕೊಂಡು ಹೋಗ್ಯಾಸಿ ಸಾವಕಾಸ ಕೈಯಾಡಿಸ್ಯಾಸಿ ನಿನ್ ಕೂಡ ಡ್ಯಾನ್ಸ್ ಮಾಡ್ಬೇಕನ್ನಸ್ತೈತಿ, ಡ್ಯಾನ್ಸ್ ಮಾಡ್ಬೇಕನ್ನಸ್ತೈತಿ.
ಮತ್ತೆ ತಡ ಮಾಡ್ತೇವೆ ನನ್ನ ರಾಜ ರವಿ ಕೋಟಿ ತೇಜ ಯಬುಸ.
ಮಾಸ್ತರ ಒಗಿದು ಒಗೈತಿ ಕಡಕ್ ಒಗಿಯ
ಕರಿತೇನಿ ಬಾರ, ಆಹಾ ತರತೇನಿ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಹೌದು, ರಗಡ ಮಾಡೀನಿ ರೊಕ್ಕ ಬಂಗಾರ, ಆ ಚಂದ ಜೀವನ ಮಾಡೋನು ಹೈಫೈನೆ ಜೋರ.
ಹೌದ ಹೌದ ಮಾಮ.
ಆಹಾ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈನೆ ಜೋರ. ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈನೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈನೆ ಜೋರ. ಹಾಕೊಂಡ ಗೋಧಿ ಮುಖ ಗುಣ ಹಚ್ಚಾಕಿ ನನ್ನ ಕಡಾಕ, ಮಾವ ಅನ್ನಾಕೆ ನೀನ ಕನಕ ಸುದ್ದಿ ಕೆಡಿಸಿದೆ ನನ್ನ ದಿಕ್ಕ. ಹಿಡದಿಲ್ಲ ಗೊತ್ತ ಸುಡಲಾರ ಬದುಕ, ನನ್ನ ಬಾಳಿಗೆ ಹಾಕಿದಿ ಬೆಳಕ. ಹಿಡದಿಲ್ಲ ಗೊತ್ತ ಸುಡಲಾರ ಬದುಕ, ನನ್ನ ಬಾಳಿಗೆ ಆಗಿದ ಬೆಳಕ. ಗಿಡ್ಡಿ ಮಾಡೋಣ ಮಂಗಲ ಪೂರ, ಮಾಡೋಣ ಹೈಪೈಲೆ ಜೋರ, ಗಿಡ್ಡಿ ಮಾಡೋಣ ಹೈಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ. ಕಳಬಳ್ಯಾನ ಹೆಣ್ಣ ನೀನ, ಹಿಂಗ ಮಾಡಕ್ಕೆ ರಸ್ತಾರ ನನ್ನ ಮನಸ್ಸೈತಿ ನಿಂದ ಹಸನ, ಮನಸ್ಸೈತಿ ಉದ್ದನ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನದಾನ, ಹುಡಿ ಹಾಕಾಕ ತಂದೀನಿ ಹಣ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನದಾನ, ಹುಡಿ ಹಾಕಾಕ ತರುತ್ತೀನಿ ಹಣ. ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋನು ಹೈಫೈನ ಜೋರ, ಮಾಡೀನಿ ರೊಕ್ಕ ಬಂಗಾರ, ಗುಣ ಮಾಡೋನು ಹೈಫೈನ ಜೋರ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಲೇ ಸೇವಂತಿ, ಪಟ್ಟಲ್ಲೇ ನನ್ನ ಕೈಯಾಗ ತೆಂಗಿನ ಪಟ್ಟಿ. ಆ ಮಗನ್ ಜೋಡಿ ನೀ ಏನ್ ಚಾಲು ಮಾಡಿಲಿ ಹೊಸ ಡ್ಯೂಟಿ? ಇನ್ನು ಮೂರು ತಿಂಗಳದಾಗ ಬರ್ತೈತಿಲೇ ಅಪ್ಪ ನಿನ್ನ ಹೊಟ್ಟಿ. ತಗೊಂಡ್ ಬಿಡವ ನಿನ್ನ ಬುಟ್ಟಿ.
Thank you.
ಲೇ ಮಂಗ್ಯನ ಮಗನ ಮಂಜ,
ಹೇಳಪ್ಪ ಸಂಜೆ.
ಏನ್ ನೀ ಏನ್ ಚಾಲು ಮಾಡಿಲಿ ಆಕಿ ಜೋಡಿ? ಆಕಿ ಯಾರದಂತ ತಿಳಿದಿಲ್ಲ ಮಗನ? ಆಕಿ ಯಾರದ?
ಯಾರ್ ಲೇಕಿ?
ನನ್ನ ಲವರ್ ಅದಳೆ ಅಪ್ಪ, ನನ್ನ ಲವರ್.
ಲೇ ಮಂಗ್ಯಾನ ಮಗನ, ಸಣ್ಣಾಕಿದ್ದಾಗಿಂದ್ರ ಅಕ್ಕಿ ಕೂಡ ಸಾಲಿ ಗಲತ್, ಅಕ್ಕಿಯು ಎಲ್ಲಾ ಸರ್ವಿಸ್ ಮಾಡಿದ ಮಗನ. ನಿನ್ನ ಲವರ್ ಹೆಂಗ ಕಾಳೆ ಅಕ್ಕಿ, ನನ್ನ ಲವರ್ ಮಗನ ಅಕ್ಕಿ.
ಏ ಮಾವುಗಡ್ರೆ, ಹಿಂಗ್ಯಾಕ್ ಹುಚ್ಚನಾಯಿ ಕಚ್ಚಾಡ್ದಂಗ್ ಕಚ್ಚಾಡಕ್ತೀರಿ? ನಾನು ನಿಮ್ಮಿಬ್ಬರನ್ನ ಲವ್ ಮಾಡಿಲ್ಲ, ಏನೋ ಫ್ರೆಂಡ್ ಅಂತ ತಿಳಿದು ಡ್ಯಾನ್ಸ್ ಮಾಡಿದ ಅಷ್ಟೇ.
ಲೇ ಮಂಜ, ಈ ಹುಡುಗಿ ಮನಸ್ಸ ನಮ್ಮೊಬ್ಬರ ಮ್ಯಾಲ ಇಲ್ಲ ಅಂದಂಗ ಆತ. ಮತ್ತ ಮುಂದೆ ಹೆಂಗ ಮಾಡುದು?
ಹೆಂಗ ಮಾಡುನಂದ್ರ ಏನ್ ಹೇಳೋ ದೋಸ್ತ, ಒಂದ್ ಎರಡ ಮೂರ ಮೂರು ಮಂದಿ ಫ್ರೆಂಡ್ಸ್ ಆಗ್ಬಿಡುನು. ಮತ್ತ ನಾ ಇಲ್ಲ ಟೈಮ್ ಒಳಗ ನೀ ಏನಾರ ಪೀಕ್ ಜಾಲಿ ಗಂಟೆ ಹೊಡಿ ಹೋಗಿ ಟಪ್ಪ ಟಪ್ಪ ಯಾರ್ ಶಾಟ್ ಬರ್ತೀಯಪ್ಪ ದೋಸ್ತ.
ಏ ದೋಸ್ತ, ನಾ ಏನ್ ಹಂಗ ಮಾಡಂಗಿಲ್ಲ ಹೋ ಮಗನ. ನೀ ಮತ್ತ ನಾ ಇರ್ಲಾರ್ದಾಗ ನೀ ಏನ್ರ ಮಾಡ್ಯಪ್ಪ ಮಗನ?
ಏ ಮಳಗುಡ್ರೆ, ಏನದು ಮಾಡುದು?
ಲವ್ ಹುಡುಗಿ ಲವ್.
ಲವ್ ಹುಡುಗಿ ಲವ್.
ಏಯ್ ಲವ್ ಅಂತ ಹೊಡಿಬ್ಯಾಡ್ರ ನೀವು ನನ್ನ ಲವ್ವ. ನನ್ನ ಜಡಿಗೆ ತಂದು ಕೊಡ್ರಿ ಹೂವ, ಆಮೇಲೆ ಮಾಡಕ್ಕೆ ನಾ ನಿಮ್ಮನ್ನ ಲವ್ವ.
ಕಬಡ್ಡಿ.
ಏ ಹುಡುಗಿ, ನೀ ಮಾಡುದಾದ್ರ ನಮ್ಮಿಬ್ಬರನ್ನ ಮಾಡ ಹುಡುಗಿ ಲವ್.
ಕುಸ್ತಿ ಕುಸ್ತಿ.
ಮತ್ತ ಅದ ಊರ್ಪೊಳಗ ಏನಾರ ಐತೆ ಎಬಸ್ ಮಾಸ್ತರ.
ನಡುವೂರಾಗ ಹರಿದರ ಕಡಿಮೆ ಬರುತ್ತುವು ಬಿಡುದಿಲ್ಲ. ಸಿದ್ದನ ಜಾತಿ ಮಗಲ್ಲ, ನಾ ತಿಳಿದಂಗ ಹಗುರಿಲ್ಲ. ಹೌದು, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನಮಗಿಲ್ಲ.
ನಡುವರಾಗ ಕಡದರ ಗಡಿಗೆ ಮರುತಳು ಬಿಡುವುದಿಲ್ಲ, ವಿಠ್ಠಲ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಿಮ್ಮಪ್ಪ
ನಿಮ್ಮಪ್ಪ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ಗೆಳತಿ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ಏನಾಗೈತಿ ಅಗಲಿ ಹುಡುಗಿ ನಿನ್ನ ಸಂಬಂಧ, ಏನಾಗೈತಿ ಅಗಲಿ ಹುಡುಗಿ ನಿನ್ನ ಸಂಬಂಧ. ಊರಿಗೋರಾಗೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ಓದನ ಹೆಣವ ಬಿಟ್ಟುಕೊಂಡು ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ ಜೋಲಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾಕ ಕನಬಿದ್ದ ಗೆಳತಿ ನನ್ನ ಮ್ಯಾಲ, ಆಗದ ಮದಿನಂತರ ಗೆಳತಿ ಬಾಳ ಹಂಬಲ. ನನ್ನ ಬಾಳಿ ಏಳು ಹನ್ನೊಂದು ಆಗೈತಿ ನೀ ಹೋದ ಮ್ಯಾಲ. ನಡುವೋರಾಗ ಕಡದರ ಗಡಿ ಮರುತನು ಬಿಡುವುದಿಲ್ಲ, ವಿಠ್ಠಲ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪ್ರಾಣನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮಪ್ಪ ಯಾರ ಅಂಜಿಕೆ ನನಗಿಲ್ಲ.
ಲಾ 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 ಲಾ.
ಸಾಕ?
ನಾ ಇನ್ನು ಬರ್ಲೆ?
ಬ್ಯಾಡ ಬಾ.
ಟಾಟಾ ಟಾಟಾ.
ಹೋಗ್ ಹೋಗ್ ಹೋಗ್.
ಏ ಮಂಜ, ಟಾಟಾ ಮಾಡಿ ನಿನ್ನ ಕೈಯಾಗ ಕೊಟ್ಟು ಹೋದ್ರಲ್ಲಿ ತಾಟ.
ಹೇಳಪ್ಪ ಸಂಜೆ. ಲೇ ಮಂಗ್ಯಾನ ಮಗನ, ಹೇಳಿಲ್ಲ ನನಗ ಟಾಟಾ ಮಾಡಿ ನಿನಗ ಕೊಟ್ಟು ಹೋದಳ ದೊಡ್ಡ ಭಜನಿ ಗೂಟ. ನಡಿ, ನನ್ನ ನನ್ನ ಹೋರಿಗೆ ನುಚ್ಚಿಲ್ಲ ಬೀಸ್ಕೊಡಾಕೈತೆ ಅಂತ.